KORATAGERE taluk ಕೋಳಾಲ ಹೋಬಳಿ ಹೊಸಹಳ್ಳಿ, ದೊಡ್ಡಪಾಲನಹಳ್ಳಿ, ಚಿಕ್ಕಪಾಲನಹಳ್ಳಿ, ಸೀಗೆಪಾಳ್ಯ ಗ್ರಾಮಗಳಿಗೆ ಸೇರಿದ ಕೆರೆಯು ಕೋಡಿ ಬಿದ್ದ ಹಿನ್ನೆಲೆಯಲ್ಲಿ ಗ್ರಾಮಸ್ಥರಿಂದ ಗ್ರಾಮದ ಹುಲಿರಾಯಪ್ಪ ಹಾಗೂ ರಾಮದೇವರುಗಳನ್ನು ಕೆರೆಯ ಬಳಿ ಕರೆತಂದು ಗಂಗಾ ಪೂಜೆ ಹಾಗೂ ಬಾಗಿನ ಅರ್ಪಿಸಿ ಪ್ರಸಾದ ವಿನಿಯೋಗ ನೆರವೇರಿಸಿದರು.
ನಿಧಾನಕ್ಕೆ ಹಂಗೆ ಕೆರೆ ಕವರ್ ಮಾಡಿ ಹಂಗೆ ಬಾ, ಅಲ್ಲಿಗೆ ಅಲ್ಲಿಗೆ ಬಾ ವಾಪಸ್ಸು.
ತುಮಕೂರು ಜಿಲ್ಲೆ KORATAGERE ತಾಲೂಕು ಕೋಳಾಲ ಹೋಬಳಿ ಮಜರೆ ಹೊಸಳ್ಳಿ, ದೊಡ್ಡಪಾಲನಹಳ್ಳಿ, ಚಿಕ್ಕಪಾಲನಹಳ್ಳಿ, ಸಿಗಪ್ಪಳ್ಳಿಗೆ ಸೇರಿದ ಕೆರೆ ಪ್ರತಿ ವರ್ಷದಂತೆ ಉತ್ತಮ ಮಳೆಯಾಗಿ ಈ ವರ್ಷವೂ ಕೋಡಿ ಬಿದ್ದಿದೆ. ಪ್ರತಿ ವರ್ಷದಂತೆ ಈ ಸಲ ಗಂಗಾ ಪೂಜೆ ಬಾಗನ ಹರಿಸಿ ಜನಗಳೆಲ್ಲ ಹರ್ಷದಿಂದ ಪೂಜೆ ಮಾಡ್ಯಾರೆ. ಈ ಪ್ರಸಾದ ಹಂಚ್ತಾ ಇದ್ದಾರೆ. ಎಲ್ಲರೂ ಪ್ರಸಾದ ತಗೊಂಡು ಸೇವನೆ ಮಾಡಿ ಪ್ರತಿ ವರ್ಷದಂತೆ ತುಂಬಿ ತಾಯಿ ಗಂಗಮ್ಮ ಎಲ್ಲರಿಗೂ ಆಶೀರ್ವಾದ ಮಾಡಲಿ ಅಂತ ಹೇಳಿ ಈ ಮೂಲಕ ಕೇಳ್ಕೊತೀನಿ.